ಇನ್ನು ವೃಷಭ ರಾಶಿ ಗಮನಿಸೋಣ. ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ ಶಶಿಮಂಗಳ ಯೋಗ ಚೆನ್ನಾಗಿದೆ. ಹೀಗೆ ವೃತ್ತಿಯಲ್ಲಿ ಸಹಕಾರ ಚೆನ್ನಾಗಿದೆ, ಆ ಕರ್ಮಾಧಿಪತಿಯು ಚೆನ್ನಾಗಿದ್ದಾನಲ್ಲ, ಹೀಗಾಗಿ ಲಾಭವನ್ನು ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಸ್ತ್ರೀಯರಿಗೆ ಧೈರ್ಯ ಕಾರ್ಯಗಳು, ಕೃಷಿ ಚಟುವಟಿಕೆಗಳಲ್ಲಿ ತುಂಬ ಚೆನ್ನಾಗಿರುತ್ತದೆ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಸಹೋದರರಲ್ಲಿ ಸಹಕಾರ, ಆತ್ಮೀಯತೆ, ಯಾರೋ ಸಹಾಯಕರು, ಸೇವಕರು ಇಂಥವರಿಂದ ಏನೋ ಕೆಲಸ ಹೇಳಿರ್ತೀರಲ್ಲ, ಆ ಕೆಲಸ ಆಗುತ್ತೆ, ಅಚ್ಚುಕಟ್ಟಾಗಿ ನೆರವೇರುತ್ತೆ. ನೀವು ಇಲ್ಲ ಅಂದರೂ ಒಂದು ವೇಳೆ ನೀವು ಮನೆಯಲ್ಲಿಲ್ಲ ಅಥವಾ ಇನ್ನೆಲ್ಲೋ ಇದ್ದೀರಾ ಅಥವಾ ಯಾವುದೋ ಆರ್ಡ್ರ್ ಮಾಡಿಬಿಟ್ಟಿರ್ತೀರಾ, ಮನೆಗೆ ಯಾರು ಈ ತಂದು ಕೊಡ್ತಕ್ಕಂಥ ವಸ್ತುಗಳು ಮನೆಗೆ ಸೇರಿದಾವ ಅಥವಾ ಸರಿಯಾಗಿ ಸೇರಿದೆಯಾ, ಯಾರೋ ತೊಗೊಂಡು ಹೋಗ್ಬಿಟ್ರೆ, ಈ ಥರದ್ದೆಲ್ಲ ಇದ್ದರೆ ಪಾಪ ಯಾರು ಅಕ್ಕಪಕ್ಕದವರು ಅಥವಾ ನಿಮ್ಮ ಸಹಾಯಕರು ಅವರೇ ನಿಮಗೆ ಅದನ್ನು ಅಚ್ಚುಕಟ್ಟಾಗಿ ಮನೆಗೆ ತಲುಪಿಸಿ, ಆಯಿತು ಬಂದಿದೆ ಪಾರ್ಸಲ್, ಯೋಚನೆ ಮಾಡಬೇಡಿ, ಈ ಥರದ್ದೆಲ್ಲ ಒಂದು ಸಮಾಧಾನದ ಸಂಗತಿಗಳಿದ್ದಾವೆ ವೃಷಭ ರಾಶಿಯವರಿಗೆ ವಾರದ ಆದಿಯಲ್ಲಿ. ಚೆನ್ನಾಗಿದೆ. ಸಹೋದರ ಬಾಂಧವ್ಯ, ಅವರ ಒಂದು ಒಡನಾಟ ಎಲ್ಲ ತುಂಬ ಚೆನ್ನಾಗಿರ್ತದೆ. ವೃತ್ತಿಯಲ್ಲೂ ಅನುಕೂಲಕರ ವಾತಾವರಣ ಕಾಣ್ತೀರಾ. ಇನ್ನು ಬುಧ ಧನಾಧಿಪತಿ ವ್ಯಯಕ್ಕೆ ಬಂದಾಗ ಸ್ವಲ್ಪ ಹೆಚ್ಚು ಖರ್ಚನ್ನು ಸೂಚಿಸುತ್ತೆ. ಹೀಗಾಗಿ ಅತಿ ವ್ಯಯ, ಖರ್ಚು, ಶಾಪಿಂಗ್ ಇದು ಜಾಸ್ತಿ ಆಗಿಬಿಡೋ ಸಾಧ್ಯತೆ ಇರ್ತದೆ. ಅದು ವಾರದ ಅಂತ್ಯದಲ್ಲೂ ಅದು ನಿಮಗೆ ಹೆಚ್ಚಾಗುತ್ತೆ. ಯಾಕಂದರೆ ಮಾಂದಿ ಗುರುವಾರ ದಿವಸ ದ್ವಿತೀಯದಲ್ಲೇ ಇರ್ತಾನೆ, ಗುರುವಾರ ಶುಕ್ರವಾರ. ಹೀಗಾಗಿ ಹಣ, ಮಾತು ಈ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆ ಇರಬೇಕು. ಸ್ವಲ್ಪ ಮಾತನಾಡುವಾಗ ಬಿರುಸು ಮಾತು ಅಂತೀವಲ್ಲ, ಒರಟು ಮಾತು, ಅದರಿಂದ ಇನ್ನೊಬ್ಬರಿಗೆ ಹರ್ಟ್ ಆಗುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ಎಚ್ಚರಿಕೆಯಿಂದ ಮಾತಾಡಬೇಕಾಗತ್ತೆ. ಈ ಇಡೀ ವಾರ ಮಾತು, ಹಣ ಈ ವಿಚಾರದಲ್ಲಿ ಹುಷಾರಾಗಿರಿ. ಬ್ಯಾಂಕುಗಳಲ್ಲಿ ಕೆಲಸ ಮಾಡೋರು ಹಣ ವಹಿವಾಟಿನಲ್ಲೇ ನಿಮ್ಮನ್ನು ತೊಡಗಿಸ್ಕೊಂಡಿದ್ದರೆ ಬಹಳ ಎಚ್ಚರಿಕೆ. ಇನ್ನು ಬಹಳ ವಿಶೇಷವಾದದ್ದು ಅಂತಂದರೆ ಧನಾಧಿಪತಿ ಬುಧ, ಪಂಚಮಾಧಿಪತಿ ಅವನು ಬುಧನೇ ಆಗಿದ್ದಾನೆ. ಅವನು ವ್ಯಯದಲ್ಲಿ ಬಂದಾಗ ಏನಾಗುತ್ತಪ್ಪ ಅಂದರೆ ಆಲೋಚನೆಗಳಿಗೆ ಒಳ್ಳೆಯ ಬೆಲೆ ಇರಲ್ಲ. ನೀವೇನು ಮಾತಾಡಿದ್ರೂ ಅದಕ್ಕೆ ಸರಿಯಾದ ಉತ್ತರ ಸಿಗಲ್ಲ. ನೀವು ಮಾತಾಡಿದ್ದು ವ್ಯರ್ಥವಾಗುತ್ತೆ. ಏನೋ ಸಲಹೆ ಕೊಟ್ಟಿರ್ತೀರ ಪಾಪ ಬಂಧುಗಳಿಗೋ ಮತ್ತೊಬ್ಬರೋ ಮಿತ್ರರಿಗೋ, ಆ ಸಲಹೆ ತಗೊಳ್ಳೋದಿಲ್ಲ ಅಥವಾ ಆ ಸಲಹೆಯಿಂದ ಅನುಕೂಲ ಆಗಲ್ಲ ಅವರಿಗೆ. ಹೀಗಾಗಿ ಹೆಚ್ಚು ಸಲಹೆ ಕೊಡೋದು ಬೇಡ. ಹಣಕಾಸಿನ ವ್ಯವಹಾರಗಳಲ್ಲಿ ಅಂತೂ ಸುತರಾಮ್ ಕೊಡಬೇಡಿ. ಇದನ್ನು ವೃಷಭ ರಾಶಿಯವರು ಅತ್ಯಂತ ಸ್ಪಷ್ಟತೆಯಿಂದ ತಿಳ್ಕೋಬೇಕಾಗುತ್ತೆ ಈ ವಾರ. ಪ್ರಾರ್ಥನೆಗೆ ಏನಪ್ಪ ಅಂದರೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಇದ್ರ ಜೊತೆಗೆ ಅದೂ ಬೇಕು. ವಿಷ್ಣು ಸಹಸ್ರನಾಮ ತಪ್ಪದೇ ಪ್ರತಿ ದಿವಸ ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು.